ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಇದು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಕಡೂರು ತಾಲೂಕು, chikkamagaluru ಜಿಲ್ಲೆಯ ಸರಸ್ವತಿಪುರ ಎಂಬ ಒಂದು ಊರೊಳಗೆ ಬರ್ತೈತಿ. ಇವತ್ತು ಇದನ್ನ ಯಾಕೆ ಹೇಳಕತ್ತೀವಪ್ಪ ಅಂತಂದ್ರೆ ಇಲ್ಲಿ ಒಂದು ತುಂಬ ಪವಿತ್ರವಾದಂಥ ದೇವಾಲಯ ಇದೆ, ದೇವರೈತಿ.
ಕಾಲ್ ಮೇಲೆ ಸುಮ್ಮ ಕಿರಿಕಿರಿ.
ನಾವು ಕೂಡ ಇವತ್ತು ಆ ದೇವರನ್ನು ದರ್ಶನ ಪಡ್ಕೊಂಡು ಅಲ್ಲಿರುವಂಥ ಸದ್ಭಕ್ತರಲ್ಲಿ ಅವರ ಮನಸ್ಸಿನ ಆಸೆಗಳನ್ನು ಕೇಳ್ಕೊಂಡು ಅಲ್ಲಿ ದೇವರ ದರ್ಶನ ಪಡ್ಕೊಂಡು ಮತ್ತೆ ಬರೋಣ ಅಂತ ಬರ್ರಿ. ಈ ಸ್ಥಳವನ್ನು ನೋಡಿದಾಗ ತಿಳಿತೈತಿ ನಮಗೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ತುಂಬಾ ದೊಡ್ಡದೈತಿ ಅಂತಂದು. ಆದ ಕಾರಣದಿಂದ ನಿಮ್ಮ ಮನಸ್ಸಿನ ಮಾತುಗಳನ್ನ ಇಲ್ಲಿ ಕೇಳ್ಕೊಂಡು ದೇವರ ಹತ್ರ ಕೇಳ್ಕೊಂಡು ಈಡೇರಿಸ್ಕೋಬಹುದು.
ನನ್ನ ಹೆಸರು ಶ್ರುತಿ ಅಂತ, ನಾನು ಬೆಂಗಳೂರಿಂದ ಬಂದಿರೋದು.
ಹ್ಞೂ ಹ್ಞೂ
ನಾನು ಇದನ್ನ ನೋಡೇ ಇರಲಿಲ್ಲ, ನನಗೆ ಇವಳೇ ತೋರಿಸಿದ್ದು, ಶ್ರುತಿ ಹಿಂಗಿದೆ ನೋಡು, ನಿನಗೆ ಬೆನ್ನೋವು ಅಂತೀಯ, ಅಲ್ಲಿ ಹೋಗೋಣ ಬಾ, ಅಮ್ಮನ ಹತ್ರ ಸರಿ ಹೋಗುತ್ತೆ ಅಂತ ಇವಳು ಕೇಳಿದ್ಲು.
ಹ್ಞೂ ಹ್ಞೂ
ನಾವು ಈಗ ಒಂದು ತಿಂಗಳಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬರೋಕ್ಕೆ ಆಗಿರ್ಲಿಲ್ಲ ನಮಗೆ. ಇವತ್ತು ನಮ್ಗೆ ಬರೋ ಇದೇ ಇರಲಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಇಲ್ಲ ಶ್ರುತಿ ಹೋಗೋಣ ಬಾ ಅಂತಂದ್ಲು. ಸರಿ ಆಯ್ತು ನಡಿ ಹೋಗೋಣ ಅಂತಂದ್ಬಿಟ್ಟು ನಮ್ಮ ಮನೇಲಿ ಕೇಳ್ಬಿಟ್ಟು ಹೇಳ್ತೀನಿ ಅಂದೆ. ಅವ್ರೇನಂದ್ರು, ಹ್ಞೂ ಹೋಗಮ್ಮ ನೀನು ಅಂದ್ರು. ಬೆಳಗ್ಗೆನೆ ಎದ್ದು ಬಂದ್ವಿ, ನಮ್ಗೆ ಇಲ್ಲಿ ಬರೋ ರೂಟೇ ಗೊತ್ತಿಲ್ಲ ನಮ್ಗೆ. ಅಮ್ಮ ನಾವು ನಿನ್ನ ನಂಬ್ಕೊಂಡು ಬರ್ತಾ ಇದೀವಿ, ನನ್ಗೆ ರೂಟೇ ಗೊತ್ತಿಲ್ಲ, ನೀನೇ ತೋರಿಸ್ಬೇಕು ನನಗೆ ದಾರಿನ ಅಂತಂದಾಗ ಎಲ್ಲೂ ನಮ್ಗೆ ಅಡ್ಡ ಮಾಡ್ಲಿಲ್ಲ ಅಮ್ಮ. ಕರೆಕ್ಟಾಗಿ ದಾರಿ ಕರ್ಕೊಂಬಂದು ಇಲ್ಲೇ ಬಿಟ್ಲು ನಮ್ಮನ್ನ. ಇವಾಗ ಇಲ್ಲಿಗೆ ಬಂದ್ಮೇಲೆ ಅಣ್ಣ ನನ್ಗೆಲ್ಲ ನನ್ ನನ್ನ ತವ್ರ ಮನೆ ಅಂತ ಎಲ್ಲ ಇದೆ.
ಅಳ್ಬೇಡ, ಹ್ಞೂ, ಅಳ್ಬೇಡ ಬೇಡ. ಹ್ಞೂ,
ಎಲ್ಲ ಕೈ ಬಿಟ್ಟಾಗ ಇವತ್ತು ಅಮ್ಮ ನನಗೆ ಮಡ್ಲಕ್ಕಿ ಕೊಟ್ಬಿಟ್ಟು ನಾನಿನ್ನ ಅಮ್ಮ ನಿನಗೆ ಅಂತಂದಿದ್ದಾಳೆ, ಸಾಕು ನನಗಿಷ್ಟೇನೆ, ಚೆನ್ನಾಗಿ ನೋಡ್ಕೊಂತಾಳೆ, ಸಾಕು ನನ್ಗೆ ಅಯ್ಯಮ್ಮ ಇದ್ದಾಳೆ, ಬೇರೆ ಯಾರು ಬೇಡ, ನನ್ನ ಗಂಡ ನನ್ನ ಮಕ್ಳು ನನ್ನ ಸಂಸಾರ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಅನ್ನ ಬೇಡ, ಅನ್ನ ಬೇಡ, ಅನ್ನ ಮರ್ತೇ ಬಿಟ್ಲು ನೋಡು.
ಇಲ್ಲ ನೀವೇ ಬೇಕು ನಮ್ಗೆಲ್ಲ, ನೀವಿಲ್ಲ ಅಂದ್ರೆ ನಮ್ಗೇನು ಆಗೋದೇ ಇಲ್ಲ.
ಹೇಳು. ದೇವ್ರು ದೇವ್ರು ಇರಬೇಕು.